ಹಿಂದಿನ ವಿಡಿಯೋದಲ್ಲಿ ವಿಶ್ವಾಮಿತ್ರರು ವಸಿಷ್ಠರನ್ನ ಬ್ರಹ್ಮರ್ಷಿ ಅಂತ ಸ್ವೀಕಾರ ಮಾಡ್ತಾರೆ ಅಂತ ನೋಡಿದ್ವಿ. ಈ ವಿಡಿಯೋದಲ್ಲಿ ವಸಿಷ್ಠರ ಹಿನ್ನೆಲೆಯನ್ನ ತಿಳಿದುಕೊಳ್ಳೋಣ. ಒಮ್ಮೆ ವರುಣದೇವ ಅಪ್ಸರೆಯಾದ ಊರ್ವಶಿಯ ಸೌಂದರ್ಯಕ್ಕೆ ಮನಸೋತು ಆಕೆಯಲ್ಲಿ ಪ್ರೇಮ ನಿವೇದನೆಯನ್ನ ಮಾಡಿಕೊಳ್ತಾನೆ. ಆದರೆ ಊರ್ವಶಿಯು ಮಿತ್ರನನ್ನ ಪ್ರೀತಿಸುತ್ತಿದ್ದರಿಂದ ವರುಣನ ಪ್ರೇಮ ನಿವೇದನೆಯನ್ನ ನಿರಾಕರಿಸ್ತಾಳೆ. ಬೇಸರಗೊಂಡ ವರುಣ ತನ್ನ ತೇಜಸ್ಸನ್ನ ಒಂದು ಮಡಕೆಯಲ್ಲಿ ಹಾಕಿ ಮುಚ್ಚಿಟ್ಬಿಡ್ತಾನೆ. ಮಿತ್ರನೂ ಸಹ ಅದೇ ಮಡಕೆಯಲ್ಲಿ ತನ್ನ ತೇಜಸ್ಸನ್ನ ಹಾಕ್ತಾನೆ. ಆ ಮಡಕೆಯಿಂದ Agastya ಮತ್ತು ವಸಿಷ್ಠರ ಜನನವಾಗತ್ತೆ. ಹೀಗಾಗಿ ಅವರಿಬ್ಬರನ್ನು maitravaruna ಅಂತ ಕರೀತಾರೆ. ಇನ್ನೊಂದು ಐತಿಹ್ಯದ ಪ್ರಕಾರ ವಸಿಷ್ಠರು ಬ್ರಹ್ಮದೇವನ ಮಾನಸಪುತ್ರ. ಬ್ರಹ್ಮದೇವರು ಸೃಷ್ಟಿಯ ಕಾರ್ಯದ ಸಹಾಯಕ್ಕಾಗಿ ಒಂಬತ್ತು ಜನ ಉಪಬ್ರಹ್ಮರನ್ನ ಸೃಷ್ಟಿಸ್ತಾರೆ. ಅವರು ವಸಿಷ್ಠ, ಭೃಗು, ಪುಲಸ್ತ್ಯ, ಪುಲಹ, ಕೃತು, ಅಂಗೀರಸ, ಮಾರೀಚ, ಅತ್ರಿ ಮತ್ತು ದಕ್ಷ. ಇವರನ್ನು ನವಪ್ರಜಾಪತಿ ಅಂತ ಕೂಡ ಕರೀತಾರೆ. ವಸಿಷ್ಠರ ತಪಶಕ್ತಿ ಮತ್ತು ಸತ್ಯಸಂಕಲ್ಪ ಅಸಾಮಾನ್ಯವಾದದ್ದು. ವಸಿಷ್ಠರಿಗೆ ದೇವತೆಗಳ ಮೇಲೆ ಅಪಾರವಾದ ಗೌರವ. ದೇವತೆಗಳ ವರ್ಚಸ್ಸು ಎಂದಿಗೂ ಕುಸಿಯಬಾರದು ಅಂತ ಸದಾ ಯಜ್ಞಯಾಗಾದಿಗಳನ್ನ ಮಾಡಿ ಹವಿಸನ್ನ ಅರ್ಪಿಸುತ್ತಿರುತ್ತಾರೆ. ಕೆಲವು ಸಂದರ್ಭದಲ್ಲಿ ತಮ್ಮ ತಪಶಕ್ತಿಯನ್ನೇ ಧಾರೆ ಎರೆದ ಉದಾಹರಣೆ ಇದೆ. ಒಮ್ಮೆ ದೇವತೆಗಳು ಮಾನಸ ಸರೋವರದ ಬಳಿ ಯಜ್ಞ ಮಾಡ್ತಾಯಿದ್ರು. ಯಜ್ಞಕ್ಕೂ ಮುನ್ನ ವಸಿಷ್ಠರ ಧ್ಯಾನ ಮಾಡಿ ಸಂಕಲ್ಪ ಮಾಡ್ತಾರೆ. ಉಪವಾಸ ಹಾಗೂ ನಿದ್ರಾಹೀನತೆಯಿಂದ ದೇವತೆಗಳ ಶಕ್ತಿ ಕುಸಿದಿರತ್ತೆ. ದಾನವರಿಗೆ ಈ ವಿಷಯ ತಿಳಿದು ಕಲಿ ಎಂಬ ದಾನವ ತನ್ನ ಸೇನೆಯೊಂದಿಗೆ ಆಕ್ರಮಣ ಮಾಡ್ತಾನೆ. ದಾನವರಿಗೆ ಬ್ರಹ್ಮನಿಂದ ವರ ಇರುತ್ತೆ. ಸತ್ತ ದಾನವರ ದೇಹ ಮಾನಸ ಸರೋವರಕ್ಕೆ ಬಿದ್ದ ತಕ್ಷಣ ಮತ್ತೆ ಜೀವಂತವಾಗಿ ಎದ್ದು ಬರ್ತಾಯಿದ್ರು. ಇದರಿಂದ ದೇವತೆಗಳ ಸೋಲು ನಿಶ್ಚಿತವಾಗಿತ್ತು. ವಸಿಷ್ಠರು ತಮ್ಮ ದಿವ್ಯ ದೃಷ್ಟಿಯಿಂದ ಮನಗಂಡು ತಮ್ಮ ತಪಶಕ್ತಿಯಿಂದ ಕಲಿಯನ್ನ ಸೋಲಿಸ್ತಾರೆ. ಗಂಗೆಯನ್ನ ಕೈಲಾಸದೆಡೆಗೆ ಹರಿಯುವಂತೆ ಪ್ರಾರ್ಥಿಸ್ತಾರೆ. ಗಂಗೆ ಮಾನಸ ಸರೋವರದ ಬಳಿಗೆ ಬಂದಾಗ ಸರೋವರವನ್ನ ಎರಡು ಭಾಗ ಮಾಡುವಂತೆ ಹೇಳ್ತಾಳೆ. ಹೀಗಾಗಿ ಗಂಗೆ ಮಾನಸ ಸರೋವರವನ್ನು ಸೀಳಿಕೊಂಡು ಹೋಗ್ತಾಳೆ. ಸರೋವರ ಎರಡು ಭಾಗವಾಗಿ ಸರಯೂ ನದಿಯ ಉಗಮವಾಗತ್ತೆ ಹಾಗೂ ದಾನವರು ಸೋಲೊಪ್ಕೊಳ್ತಾರೆ. ಈ ಜಾಗದಲ್ಲಿ ಕಲಿ ಎಂಬ ದಾನವ ಸೋತಿದ್ದರಿಂದ kalina ಅಂತ ಈ ಜಾಗ ಪ್ರಸಿದ್ಧವಾಗತ್ತೆ.